ನಮ್ಮನ್ನೆಲ್ಲ ಉದ್ದೇಶಿಸಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳು, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು ಎಲ್ಲರನ್ನು ಒಟ್ಟು ಕರ್ಕೊಂಡು
ಬಂದೆ. ಬಹುಶಃ 8:30ಯಿಂದ ಸುಮಾರು 1,500ಕ್ಕಿಂತ ಹೆಚ್ಚಿನ ನಮ್ಮ ಮುಖಂಡರುಗಳು ಮತ್ತು ಹಿರಿಯ ನಾಗರಿಕರು ಇಲ್ಲಿ ಬಂದು ಬಂದು ಹೋಗಿದ್ದೀರಿ. ಇವತ್ತು ಪ್ರಮುಖವಾಗಿ ಕರೆದಿರ್ತಕ್ಕಂಥದ್ದು, ಒಂದು ಹೊಸ ವರ್ಷದಲ್ಲಿ ನಾವೆಲ್ಲ ಒಂದು ಕಡೆ ಸೇರಬೇಕು ನಮ್ಮ ಮುಖಂಡರುಗಳು. ಆ ಉದ್ದೇಶದಿಂದ ಸಭೆಯನ್ನು ಕರಿಬೇಕು ಅಂತಕ್ಕಂಥದ್ದನ್ನ ಕೇಂದ್ರದ ಸಚಿವರು, ನಮ್ಮ ಲೋಕಸಭಾ ಸದಸ್ಯರಾದ ಶೋಭಕ್ಕ ಅವ್ರನ್ನ ಕೇಳ್ಕೊಂಡಾದ್ಮೇಲೆ ಅವರು 4 ಇಲ್ಲ 5ನೇ ತಾರೀಕು, 2 ದಿನದಲ್ಲಿ ಒಂದಿನ ಸಭೆ ಕರಿಬೇಕು ಅಂದ್ರೆ 5ನೇ ತಾರೀಕು ನಾವು ಇವತ್ತು ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಸಭೆಯಲ್ಲಿ ಭಾಗವಹಿಸಿ ತಮ್ಮನ್ನೆಲ್ಲ ಕುರಿತು ಮಾತಾಡಿರ್ತಕ್ಕಂಥ ಕೇಂದ್ರ ಸಚಿವರಾದ ಶೋಭಕ್ಕ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಅವರೇ, ಮಾಜಿ ಶಾಸಕರಾದ ಲಕ್ಷ್ಮೀನಾರಾಯಣ್ ಸರ್ ಅವರೇ, ಮತ್ತೊಬ್ಬರು ಮಾಜಿ ಶಾಸಕರು ಸ್ನೇಹಿತರಾದ ನೇಲ ನರೇಂದ್ರ ಬಾಬು ಅವರೇ, ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ಶ್ರೀಮತಿ ಹೇಮಲತಾ ಅವರೇ, ಜಯರಾಮಣ್ಣವರೇ, ರಾಜೇಂದ್ರ ಕುಮಾರ್ ಅವರೇ, ಸೀನಣ್ಣವರೇ, ನಮ್ಮ ಮಂಡಳದ ಮಹಿಳಾ ಅಧ್ಯಕ್ಷರಾದ ನಾಗರತ್ನಮ್ಮ ಅವರೇ, ಪದ್ಮಾವತಿ ಅವರೇ, ಡಾಕ್ಟರ್ ಮಂಜುನಾಥ್ ಅವರೇ, ಶ್ರೀಮತಿ ಮಂಜುನಾಥ್ ಅವರೇ, ಮಾದೇವಣ್ಣವರೇ, ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ಸೀನಣ್ಣವರೇ, ರಂಗಸ್ವಾಮಿಯವರೇ, ರಘು ಅವರೇ, ಜಯಸಿಂಹ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮುಖಂಡರೇ, ಮಹಿಳಾ ಮುಖಂಡರೇ, ಸ್ನೇಹಿತರೆ, ಇವತ್ತು ಹೊಸ ವರ್ಷದಲ್ಲಿ ನಾವೆಲ್ಲ ಒಂದು ಕಡೆ ಸೇರ್ಕೊಬೇಕು, ನಿಮ್ಮ ಜೊತೆ ನಾವೂ ತಿಂಡಿ ತಿನ್ನಬೇಕು, ಒಂದು 2 ಅವರ್ ಇಲ್ಲಿ ಕುಳ್ಕೊಂಡು ಮಾತಾಡಬೇಕು, ಪಕ್ಷದ ಬಗ್ಗೆ, ನಮ್ಮ ಕಷ್ಟ ಸುಖದ ಬಗ್ಗೆ ಮಾತಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಬಹುಶಃ ಎಲ್ಲ ವಾರ್ಡ್ಗಳೊಂದು 200-300 ನಮ್ಮ ಮುಖಂಡರುಗಳು ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಂಡಿದ್ದೆ. ನಾವು ಯಾರ್ಯಾರು ಹೇಳಿದ್ದೀವಿ ಎಲ್ಲರೂ ಭಾಗಶಃ ಬಂದಿದ್ದಾರೆ. ನಾವೆಲ್ಲ ಕಾರ್ಯಕರ್ತನ ಕರೆದ್ರೆ ಇಲ್ಲಿ 10ರಿಂದ 12 ಸಾವಿರ ಜನ ಪಕ್ಕದ ಸ್ಕೂಲು ತಾಂತೀವಿ, 10ರಿಂದ 12 ಸಾವಿರ ಜನ ಇಲ್ಲಿ ಸೇರ್ತಕ್ಕಂಥದ್ದು. ಇದು ಇವತ್ತು ಒಂದು ಪ್ರಮುಖ ಮುಖಂಡರುಗಳು, ಮಹಿಳಾ ಮುಖಂಡರುಗಳು ಸೇರಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಜೊತೆಗೆ ಪಕ್ಷದ ಸದಸ್ಯರನ್ನ ನೋಂದಣಿ ಮಾಡಬೇಕು ಅಂತ ಹಲವಾರು ಬಾರಿ ಪಕ್ಷದ ಕಚೇರಿಯಿಂದ ಬರೋದು, ಪಕ್ಷದ ಅಧ್ಯಕ್ಷ ಹೇಳೋದು, ಜಿಲ್ಲಾ ಅಧ್ಯಕ್ಷ ಹೇಳೋದು, ಕೇಂದ್ರ ಸಚಿವರು ಹೇಳೋದು. ನಾನು ಎಲ್ಲ ವಾರ್ಡ್ನಗಳ ಸಭೆಗಳು ಮಾಡ್ದೋ, ನಾವು ನಮ್ಮ ಎಲ್ಲ ಮುಖಂಡರುಗಳು ಸಭೆಗಳನ್ನು ಮಾಡ್ದೋ.
ನಮಗೆ 62,000 ಮಾಡಿದ್ರೆ ನಮಗೆ 100% ಆಗುತ್ತೆ. ಅದಕ್ಕಿಂತ ಇನ್ನೂ 16-17 ಸಾವಿರ ನಾವು ಗುರಿಯನ್ನು ಮುಟ್ಟಿದ್ದೇವೆ. 120% ಗುರಿಯನ್ನು ಮುಟ್ಟಿದೆ. ಅದೆಲ್ಲ ನಿಮ್ಮ ಶ್ರಮದಿಂದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮೇಡಮ್ ಅವ್ರು ಹೇಳಿದ್ರು 17,000 ನನ್ನ ಹೆಸರಲ್ಲಾಗಿರ್ತದೆ, ನಾನು ಮಾಡಿರ್ತಕ್ಕಂಥದ್ದಲ್ಲ. ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನನ್ನ ಹೆಸರಿನಲ್ಲಿ ತಾವೇನು ಮಾಡಿದ್ದೀರಿ, ನಾನು ಈ ಮೆಂಬರ್ಶಿಪ್ಪನ್ನು ಮಾಡಿರ್ತಕ್ಕಂಥ ನೀವುಗಳು, ಇಲ್ಲಿ ಬಂದಿರತಕ್ಕಂಥ ನಮ್ಮ ಹಿರಿಯಗಳು, ಹಿತೈಷಿಗಳು, ಪಕ್ಷದ ಹಿತೈಷಿಗಳು ಏನಿದ್ದೀರಿ, ನಿಮಗೆಲ್ರಿಗೂ ಈ ಸಂದರ್ಭದಲ್ಲಿ ನಿಮಗೆಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ವಿದೇಶದಲ್ಲಿ ಗೌರವ, ಭ್ರಷ್ಟಾಚಾರ ರಹಿತವಾದಂಥ ಆಡಳಿತ. ಮೋದಿಯವರು 25 ವರ್ಷ ಆಡಳಿತ ಮಾಡೋದು ಶುರುವಾಯಿತು, ಮುಖ್ಯಮಂತ್ರಿಯಾಗಿ ಪ್ರಧಾನಿಯಾಗಿ. ಒಂದು ಕಪ್ಪು ಚುಕ್ಕೆ ಇಲ್ಲ ಭ್ರಷ್ಟಾಚಾರದ್ದು, ಒಂದು ಕಪ್ಪು ಚುಕ್ಕೆ ಇಲ್ಲ. ಇಂಥ ಪ್ರಧಾನಿಯನ್ನು ಪಡೆದಂತ ನಾವು, ಅಂತ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇರುವಂತ ನಾವೆಲ್ಲರೂ ಧನ್ಯರು ಅಂತ ನಾವು ಅನ್ಕೋಬೇಕು. ಅವರ ಕಾಲಘಟ್ಟದಲ್ಲಿ ನಾವಿದ್ದೀವಿ ಅನ್ನೋದಕ್ಕೆ ನಾವು ಹೆಮ್ಮೆ ಪಡಬೇಕು. ಅದಕ್ಕಾಗಿ ನಾವೆಲ್ಲರೂ ಹೆಮ್ಮೆಯಿಂದ ನಮ್ಮ ಪಕ್ಷದ ಕೆಲಸವನ್ನು ಮಾಡೋಣ. ಯಾವ್ಯಾವ ಕಾರ್ಯಕರ್ತರು ಇಲ್ಲಿ ಮೆಂಬರ್ಶಿಪ್ ಮಾಡೋದಕ್ಕೆ ಕಾರಣೀಕರ್ತರಾಗಿದ್ದಾರೆ ಅವರೆಲ್ಲರಿಗೂ ನಾನು ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೀನಿ, ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ದೇಶದಲ್ಲಿ ಬೆಂಗಳೂರು ಉತ್ತರ ಅತ್ಯಂತ ಹೆಚ್ಚು ಮೆಂಬರ್ಶಿಪ್ ಮಾಡಿದಲ್ಲಿ 4ನೇ ಜಾಗದಲ್ಲಿದೆ. ಅದಕ್ಕೆ ನೀವೆಲ್ಲರೂ ಕಾರಣೀಕರ್ತರಾಗಿದ್ದೀರಿ, ನಿಮ್ಮೆಲ್ಲರ ಶಕ್ತಿಯ ಕಾರಣಕ್ಕಾಗಿ ಆಗಿದೆ. ಅದಕ್ಕೆ ಪ್ರೇರಣೆ ಕೊಟ್ಟಂತ ವೇದಿಕೆಯಲ್ಲಿರುವಂತ ಎಲ್ಲ ಮುಖಂಡರಿಗೆ ಕೂಡ ನಾನು ಅಭಿನಂದನೆಯನ್ನ ತಿಳಿಸಿ, ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ತಿಳಿಸಿ, ನಿಮ್ಮೆಲ್ಲ ಸಂಕಷ್ಟಗಳ ಜೊತೆ ನಾವು ಇರ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟು, ಶಾಸಕರು ಮಾಡುವಂತ, ನಮ್ಮ ಪಕ್ಷದ ಅಧ್ಯಕ್ಷರು ಮಾಡುವಂತ ಎಲ್ಲ ಚಟುವಟಿಕೆಗಳಲ್ಲಿ ಕೂಡ ಸದಾ ಕಾಲಕ್ಕೆ ನಾನೂ ಇರ್ತೀನಿ ಅನ್ನುವಂಥದ್ದನ್ನು ಹೇಳಿ, ನಮಗೆ ತುಂಬಾ ಪ್ರವಾಸ ಇದೆ, ತುಂಬಾ ಅಂದ್ರೆ 2 ಖಾತೆಗಳು ಬೇರೆ ಬೇರೆ. ನಾರ್ತ್ ಈಸ್ಟ್ಗೆ ಹೆಚ್ಚು ನಾವು ಸಮಯ ಕೊಡಬೇಕು. ಯಾಕಂದ್ರೆ ಒಂದು ಕಾಲ ಇತ್ತು ನಾರ್ತ್ ಈಸ್ಟು ನಮ್ಮಿಂದ ದೇಶದಿಂದ ಬೇರೆ ಆಗುತ್ತೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕಾಗಿ ಎಲ್ಲ ಮಂತ್ರಿಗಳು ಕೂಡ ಪದೇ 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 ನಾರ್ತ್ ಈಸ್ಟ್ ಪ್ರವಾಸ, ಜಮ್ಮು ಕಾಶ್ಮೀರದ ಪ್ರವಾಸ, ಡಿಪಾರ್ಟ್ಮೆಂಟ್ನ ಹಲವಾರು ಕೆಲಸಗಳ ಮಧ್ಯೆ ಕೆಲವು ಕಾರ್ಯಕ್ರಮಕ್ಕೆ ನಾನು ಸಿಗ್ತೀನಿ, ಕೆಲವು ಕಾರ್ಯಕ್ರಮಕ್ಕೆ ನಾನು ಸಿಗಲ್ಲ. ಆದರೆ ಖಂಡಿತವಾಗಿ ಯಾವತ್ತೂ ಕೂಡ ಒಂದು ದಿನಾನು ಮನೆಯಲ್ಲಿ ಕೂರದೇನೆ ಪಕ್ಷ ಅಥವಾ ಸರ್ಕಾರದ ಕೆಲಸ ಯಾವುದರಲ್ಲಾದ್ರೂ ಒಂದು ನಾವು ತೊಡಗಿಸ್ಕೊಂಡಿರ್ತೀವಿ. ಅದಕ್ಕಾಗಿ ನೀವೆಲ್ಲರೂ ಕೂಡ ಯಾವುದೋ ಸಂದರ್ಭದಲ್ಲಿ ಯಾವುದೋ ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ ಅಂತಂದ್ರೆ ಅನ್ಯಥಾ ಭಾವಿಸಬಾರದು. ಉದ್ದೇಶಪೂರ್ವಕವಾಗಿ ಯಾವುದನ್ನು ನಾವು ಮಿಸ್ ಮಾಡಲ್ಲ. ಯಾವಾಗ ಇಲ್ಲಿ ಇರ್ತೀವಿ ಆವಾಗ ಅದಕ್ಕೆ ಸಮಯ ಕೊಡುವಂಥದ್ದನ್ನ ಖಂಡಿತ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನ ನಿಮ್ಮೆಲ್ಲರಿಗೆ ಕೊಟ್ಟು, ನಿಮ್ಮೆಲ್ಲರಿಗೆ ಕೂಡ ಮತ್ತೊಂದು ಬಾರಿ ಮತ್ತೊಂದು ಬಾರಿ ವಂದನೆಯನ್ನ ಸಲ್ಲಿಸಿ, ನಮ್ಮ ಪಕ್ಷದ ಜೊತೆ ಇದೇ ರೀತಿ ಜೋಡಣೆ ಆಗ್ತಾ ಇರಿ. ಇನ್ನೂ ಹೆಚ್ಚೆಚ್ಚು ಸದಸ್ಯರನ್ನು ಮಾಡುವಂತ, ಇನ್ನೂ ಹೆಚ್ಚೆಚ್ಚು ಇದನ್ನು ಪ್ರಚಾರ ಮಾಡುವಂತ ಕೆಲಸದಲ್ಲಿ ನೀವೆಲ್ಲರೂ ತೊಡಗಿಸ್ಕೊಳ್ಳಿ.